Hi friends, good morning ಎಲ್ರಿಗೂ. ಬನ್ನಿ ಇವತ್ತು ದಿಢೀರಾಗಿ ಕಟ್ಲೆಟ್ ಮಾಡುವ. ರೈಸ್ ಉಳಿದ ರೈಸಲ್ಲಿ ಏನು ಮಾಡೋದು ಅಂತ ಎಲ್ಲರೂ ಚಿಂತೆ ಆಗ್ತದಲ್ಲ, ಅದಕ್ಕೋಸ್ಕರ ಇವತ್ತು ವೆಜಿಟೇಬಲ್ ಎಲ್ಲ ಹಾಕಿ ಒಂದು ಕಟ್ಲೆಟ್ ಮಾಡುವ. ಮಕ್ಕಳಿಗೆ ಸಂಜೆ ಸ್ನ್ಯಾಕ್ಸಿಗೆಲ್ಲ ಒಳ್ಳೆ ಆಗ್ತದೆ. ಬನ್ನಿ ನೋಡುವ ಏನು ರೆಸಿಪಿ ಅಂತ. ಫಸ್ಟಿಗೆ ಸ್ವಲ್ಪ ರೈಸು, ಅರ್ಧ ಕಪ್ ರೈಸು ಮಿಕ್ಸಿಗೆ ಹಾಕಿ ಸ್ವಲ್ಪ ತರಿ ತರಿಯಾಗಿ ಮಿಕ್ಸಿಗೆ ಹಾಕಿ ರುಬ್ಕೊಂಡಿದ್ದೀನಿ. ಇವಾಗ ಇದು ಹಾಕ್ತೀನಿ ರೈಸು. ಇದಾದ ನಂತರ ಸ್ವಲ್ಪ ಬಟಾಣಿ, ಒಂದೆರಡು ಹಿಡಿಯಷ್ಟು ಬಟಾಣಿ ಹೀಗೆ ಮಿಕ್ಸಿಗೆ ಹಾಕಿ ತರಿಯಾಗಿ ರುಬ್ಕೊಂಡಿದ್ದೀನಿ. ತುಂಬ ಒಳ್ಳೆ ಟೇಸ್ಟ್ ಆಗುತ್ತೆ. ಇವಾಗ ನೋಡಿ ಫ್ರೆಂಡ್ಸ್, ಒಂದು ಆಲೂಗಡ್ಡೆ ವಾಶ್ ಮಾಡಿ ಸ್ಕ್ರ್ಯಾಪ್ ಮಾಡಿಕೊಂಡು ಚೆನ್ನಾಗಿ ತುರ್ಕೊಂಡು ಹೀಗೆ ಚೆನ್ನಾಗಿರ್ತದೆ ನೋಡಿ. ಹೀಗೆ ಉದ್ದುದ್ದ ಸ್ಲೈಸ್ ಸ್ಲೈಸಾಗಿ ಗ್ರೇಟ್ ಮಾಡ್ಕೊಳ್ಳಿ, ನೀವು ಸಹ ಚೆನ್ನಾಗಿ ಕಾಣ್ತದೆ, ತಿನ್ನೋ ಮಕ್ಕಳಿಗೆ ಸಹ ಇಷ್ಟ ಆಗ್ತದೆ. ಇವಾಗ ನೋಡಿ ಹಾಕ್ತೀನಿ. ಒಂದು ಕಪ್ಪು ಕ್ಯಾಬೇಜು, ಇದು ಸಹ ಅಷ್ಟೇ ಚೆನ್ನಾಗಿ ವಾಶ್ ಮಾಡಿ ಗ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇದು ಸಹ ಕ್ಯಾರೆಟು, ಇದು ಒಂದೆರಡು ಕ್ಯಾರೆಟು ಚಿಕ್ಕದು. ಮತ್ತು ಇದು ಸ್ವಲ್ಪ ಕಾಯಿ ಮೆಣಸು, ಒಂದೆರಡು ಕಾಯಿ ಮೆಣಸು ನಿಮಗೆ ಬೇಕಾದರೆ ಹಾಕ್ಕೊಳ್ಬೋದು. ಮತ್ತು ಒಂದು ಕ್ಯಾಪ್ಸಿಕಮ್. ಇವಾಗ ಎರಡು ಈರುಳ್ಳಿ ಚೆನ್ನಾಗಿ ವಾಶ್ ಮಾಡಿ ತೊಳೆದು ಸೊಪ್ಪುರಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಕೊತ್ತಂಬರಿ ಸೊಪ್ಪು, ನಿಮಗೆ ಎಷ್ಟು ಬೇಕೋ ಅಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಬೋದು. ಇವಾಗ ಒಂದು ಬಟ್ಲು, ಸ್ಮಾಲ್ ಸೈಜ್ ಇದು ಬಟ್ಟಲು, ಇದರಲ್ಲಿ ಮನೇಲಿ ನಿಮ್ಮ ಹತ್ರ ಬ್ರೆಡ್ ಕ್ರಮ್ ಬ್ರೆಡ್ಡು ಇದ್ದರೆ ಅದು ಸಹ ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಬೋದು. ಅಥವಾ ಟೋಸ್ಟು ರಸ್ಕ್ ಇರ್ತದಲ್ಲ ಫ್ರೆಂಡ್ಸ್, ಅದು ಸಹ ಪುಡಿ ಮಾಡ್ಕೊಳ್ಬೋದು. ಹೀಗೆ ಒಂದು ಕಪ್ಪು ಇದು ಬ್ರೆಡ್ ಕ್ರಮ್ಸ್ ಹಾಕಬೇಕು. ಇದಾದ ನಂತರ ಇವಾಗ ನೋಡಿ ಅರ್ಧ ಟೀ ಸ್ಪೂನು ಜೀರಿಗೆ ಹಾಕ್ತಾಯಿದ್ದೀನಿ ಟೇಸ್ಟಿಗೆ. ಅದು ಬಾಯಿಗೆ ತಿನ್ನುವಾಗ ಒಳ್ಳೆ ಫ್ಲೇವರ್ ಬರ್ತದೆ. ಇವಾಗ ಅರ್ಧ teaspoon red chilli powder, home made red chilli powder, ಅರ್ಧ tea spoon Kashmiri red chilli powder, ಅರ್ಧ ಧನಿಯಾ, ಜೀರಿಗೆ, ಹೋಮ್ ಮೇಡ್ ಜೀರಿಗೆ ಪೌಡ್ರು ಮನೆಯಲ್ಲಿ ಹುರಿದು ಪೌಡ್ರ್ ಮಾಡಿಟ್ಟದ್ದು. ಮೇನ್ ಇಂಗ್ರೀಡಿಯೆಂಟ್ಸು ಹಳದಿ ಪೌಡ್ರು ಅರ್ಧ, ಲಾಸ್ಟಿಗೆ ಅರ್ಧ ಮುಕ್ಕಾಲು ಸ್ಪೂನು ಉಪ್ಪನ್ನು ಹಾಕ್ಕೊಳ್ತೀನಿ. ಇವಾಗ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಕೆಲವರು ಮಕ್ಕಳು ತಿನ್ನೋದಿಲ್ಲ ಫ್ರೆಂಡ್ಸ್ ತರಕಾರಿ ಎಲ್ಲ, ಹಾಗೆ ಅಂಥ ಮಕ್ಕಳಿಗೆ ಈ ಎಲ್ಲ ಕಟ್ಲೆಟಲ್ಲೆಲ್ಲ ಹಾಕಿ ಮಾಡಿದರೆ ವೆಜ್ಜು ಅದರಲ್ಲಿ ಅವ್ರಿಗೆ ಗೊತ್ತಾಗೋದಿಲ್ಲ, ತಿಂತಾರೆ. ಹೀಗೆ ಸಾಂಬಾರಲ್ಲೆಲ್ಲ ಕೊಟ್ಟಿದ್ರೆ ಅವ್ರು ತಿನ್ನೋದಿಲ್ಲ. ನಮ್ಮ ಮನೇಲಂತೂ ನಮ್ಮ ಮಕ್ಕಳು ತಿನ್ನೋದಿಲ್ಲ, ಕ್ಯಾಪ್ಸಿಕಮ್, ಕ್ಯಾರೆಟ್ ಇಂಥ ಸಹ ತರಕಾರಿನೇ ತಿನ್ನೋದಿಲ್ಲ. ಹಾಗಾಗಿ ಹೀಗೆ ಮಾಡಿಕೊಟ್ಟಿದ್ರೆ ಅವ್ರಿಗೆ ಗೊತ್ತಾಗೋದಿಲ್ಲ. ಹಾಗೆ ನೀವು ಸಹ ಮಾಡಿ ನಿಮ್ಮ ಮನೇಲಿ. ಮತ್ತು ಫ್ರೆಂಡ್ಸ್, ನಾವು ಹೊಸದಾಗಿ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ. ನಿಮ್ಮೆಲ್ರಿಗೂ ಇಷ್ಟ ಆದರೆ ನನ್ನ ರೆಸಿಪೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲಿಗೆ. ನಿಮ್ಮ ಪ್ರೋತ್ಸಾಹ ಯಾವಾಗಲೂ ಇರಲಿ ಅಂತ ಕೇಳ್ಕೊಳ್ತೀನಿ. ಇವಾಗ ಮಿಕ್ಸ್ ಮಾಡಿದ್ದೀನಿ. ಓಕೆ ಫ್ರೆಂಡ್ಸ್, ಇದು ಹಾಕಿದೆ, ಸೈಡಿಗೆ ಇಡ್ತೇನೆ. ಇವಾಗ ಎಂತ ಗೊತ್ತುಂಟ, ಎರಡು ಎರಡು ಟೇಬಲ್ ಸ್ಪೂನು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ.
ಒಂದು ಕಪ್ಪಷ್ಟು, ಮುಕ್ಕಾಲು ಕಪ್ ನೀರು ಹಾಕಿದ್ದೀನಿ, ಮತ್ತು ಸ್ವಲ್ಪ ಉಳಿಸಿದ್ದೀನಿ ಇಲ್ಲಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಕೊಳ್ಬೋದು. ಅದನ್ನು ನೋಡಬೇಕು ಹಾಕ್ಕೊಳ್ಳುವಾಗ ಹಾಕ್ಕೊಳ್ಳುವಾಗ. ಮತ್ತು ಇದು ಸೈಡಿಗೆ ಇಡ್ತೀನಿ. ಇವಾಗ ನೋಡಿ, ಬ್ರೆಡ್ ಕ್ರಮ್ಸು ಇದು ಮನೇಲೇ ಬ್ರೆಡ್ ಇತ್ತು, ಅದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್. ಇವಾಗ ನೋಡಿ, ಇವಾಗ ಚೆನ್ನಾಗಿ ಚಿಕ್ಕ ಚಿಕ್ಕದು ಉಂಡೆ ಮಾಡ್ಕೊಳ್ಬೇಕು. ಅದಾದ ನಂತರ ಕಾರ್ನ್ಫ್ಲೋರ್ ಉಂಟಲ್ಲ ನೀರು, ಅದರಲ್ಲಿ ಹೆಜ್ಜಿ ಕಾಣ್ತಾ ಉಂಟು ಅಂದ್ಕೋತೀನಿ. ಕಾರ್ನ್ ಕಾರ್ನ್ಫ್ಲೋರ್ ನೀರಲ್ಲಿ ಹೆಚ್ಚಿ ಮತ್ತು ಬ್ರೆಡ್ ಕ್ರಮ್ಸಲ್ಲಿ ಹಿಂಗೆ ಹೆಚ್ಚಿ ಡಿಪ್ ಮಾಡಿ ಇವಾಗ ಹೀಗೆ ರೆಡಿ ಮಾಡಿ ಇಟ್ಕೊಳ್ಬೇಕು. ಇವಾಗ ಗ್ಯಾಸ್ ಹಚ್ಚುವ. ಇವಾಗ ತವ ಬಿಸಿ ಆಗಿದೆ ಫ್ರೆಂಡ್ಸ್. ಇವಾಗ ಎರಡು ಸ್ಪೂನಷ್ಟು, ಎರಡು ಅಥವಾ ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ. ನೀವು ಶಾಲೋ ಫ್ರೈ ಅದು ಮಾಡ್ಕೊಳ್ಬೋದು, ಡೀಪ್ ಫ್ರೈ ಅದು ಮಾಡ್ಕೊಳ್ಬೋದು. ನಾನು ಶಾಲೋ ಫ್ರೈ ಮಾಡುವ ಅಂತ, ಯಾಕೆಂದರೆ ಎಲ್ಲರಿಗೂ ಕೆಮ್ಮಾಗಿತ್ತು ಮನೇಲಿ, ಅದಕ್ಕೋಸ್ಕರ ಮತ್ತು ಎಣ್ಣೆ ಬೇಡ ಅಂತ. ನಿಮಗೆ ಹೇಗೆ ಆಗ್ತದೆ ಹಾಗೆ ನೀವು ಮಾಡ್ಕೊಳ್ಬೋದು. ನೋಡಿ ಫ್ರೆಂಡ್ಸ್, ಹೇಗೆ ಮಾಡಿಟ್ಟಿದ್ದೀನಿ ನೋಡಿ. ಇವಾಗ ಒಂದೊಂದೇ ಹಾಕ್ತೀನಿ. ನೋಡಿ, ಇವಾಗ ಟರ್ನ್ ಮಾಡ್ತೇನೆ. ಇದು ಗೋಲ್ಡ್ ಕಲರ್ ಬಂದ ತಕ್ಷಣ ಸ್ಲೋಲಿ ಸ್ಲೋ ಇಟ್ಕೋಬೇಕು ಫ್ರೆಂಡ್, ಗ್ಯಾಸು ಸ್ಲಿಮ್ಮಲ್ಲಿ.
ಓಕೆ ಫ್ರೆಂಡ್ಸ್, ನೋಡಿ ಗೋಲ್ಡ್ ಕಲರ್ ಬಂದಿದೆ. ಎರಡು ಕಡೆ ಸಹ ಕ್ರಿಸ್ಪಿಯಾಗಿ ಕಾಯಿಸ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಇದು ಆಗಿದೆ. ಇವಾಗ ತೆಗೆಯುವ ಅಂತ. ನೋಡಿ ಕಲರು ಎರಡು ಕಡೆ ಸಹ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ, ಫ್ರೈ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇದಾಗಿದೆ. ತುಂಬ ಟೇಸ್ಟಾಗಿರ್ತದೆ. ಉಳಿದ ರೈಸಲ್ಲಿ ಎಂತ ಮಾಡೋದು ಅಂತ ಯೋಚನೆ ಆಗ್ತದೆ. ಸುಪ್ರ ರೈಸ್ ಇದ್ದರೆ ನೀವು ಒಗ್ಗರಣೆ ಹಾಕ್ಕೊಳ್ಬೋದು, ಚಿತ್ರಾನ್ನ ಮಾಡ್ಬೋದು, ಟೊಮೆಟೊ ರೈಸ್ ಮಾಡ್ಬೋದು, ಪುಳಿಯೋಗರೆ ಮಾಡ್ಬೋದು. ನನ್ನ ಹತ್ರ ದಪ್ಪ ರೈಸ್ ಇತ್ತು, ಅದಕ್ಕೋಸ್ಕರ ಅದರಲ್ಲಿ ಕಟ್ಲೆಟ್ ಮಾಡುವ, ಮಕ್ಕಳಿಗೆ ಗೊತ್ತಾಗೋದಿಲ್ಲ, ಸ್ವಲ್ಪ ವೆಜಿಟೇಬಲ್ಸ್ ಅದರೊಳಗಡೆ ಹೋಗ್ತದೆ. ಓಕೆ ಫ್ರೆಂಡ್ಸ್, ನೀವು ಸಹ ಮಾಡಿ ತಿನ್ನಿ. ನಮ್ಮ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಮತ್ತು ಹೇಗಿದೆ ಅಂತ ನೀವು ಮಾಡಿ ನೋಡಿ, ಕಮೆಂಟ್ಸಲ್ಲಿ ಬರೆದು ಕಳಿಸಿ. Okay, thank you, bye.